ಜೈ ಮಾದಿಗರ ಬೌದ್ಧಿಕ ವೇದಿಕೆ ಮತ್ತು ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ತಮಟೆ ಚಳವಳಿಯಿಂದ ಬೃಹತ್ ಪ್ರತಿಭಟನೆ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬರುವ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಹಾಗೂ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ದಲಿತರಿಗೆ ಆಗುತ್ತಿರುವ ಅನ್ಯಾಯಗಳ ಇಲಾಖೆಗಳಾದ ಕಂದಾಯ ಇಲಾಖೆ ಗೃಹ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ ಸಾರಿಗೆ ಇಲಾಖೆಗಳಿಂದ ಆಗುತ್ತಿರುವ ಅನ್ಯಾಯಗಳ ವಿರುದ್ಧ ಮತ್ತು ದಲಿತ ವಿರೋಧಿ ಕಂದಾಯ ಇಲಾಖೆಯ ಭೂ ದಾಖಲೆಗಳ ಉಪನಿರ್ದೇಶಕರಾದ ಸುಜಯ್ ಕುಮಾರ್ ಮತ್ತು ಶ್ರೀನಿವಾಸ ಭಾನುಪ್ರಕಾಶ್ ಅವರನ್ನು ಸೇವೆಯಿಂದ ಅಮಾನತ್ತುಗೊಳಿಸಿ ಅವರ ಅಕ್ರಮ ಆಸ್ತಿಪಾಸ್ತಿಗಳ ಬಗ್ಗೆ ಸಿಬಿಐ ಸಿಒಡಿ ಲೋಕಾಯುಕ್ತ ತೆರಿಗೆ ಇಲಾಖೆ ಮತ್ತು ಇನ್ನಿತರ ಇಲಾಖೆಗಳಿಂದ ತನಿಖೆಗೆ ಒತ್ತಾಯಿಸಿ ಪ್ರತಿಭಟನೆ

ಭೂ ದಾಖಲೆಗಳ ಉಪ ನಿರ್ದೇಶಕರಾದಂತ ಸುಜಯ್ ಕುಮಾರ್ ಅವರು ಜಾತಿ ಧೋರಣೆಗಳನ್ನು ಅನುಸರಿಸ್ತಾ ಇದ್ದಾರೆ ಸುಮಾರು ಒಂದು ನಾಲ್ಕ್ ಸಾವಿರ ಪೈಲ್ಗಳನ್ನ ಅವ್ರ ಜೊತೇಲಿ ಇಟ್ಕೊಂಡು ಯಾವುದೇ ಪೋಡಿಗಳು ಮಾಡಿದಿರಾ ವಿಲೇವಾರಿ ಇಟ್ಕೊಂಡಿದ್ದಾರೆ ಸುಮಾರು ಐದು ತಾಲೂಕ್ ಬರ್ತದೆ ಐದು ತಾಲೂಕುಗಳಲ್ಲಿ ನಾಲ್ಕು ತಾಲೂಕುಗಳಲ್ಲಿ ಇಡೀ ನಮ್ಮ ದಲಿತರ ಅಧಿಕಾರಿಗಳಿದ್ದಾರೆ ಅಂತೇಳಿ ಏನ್ ಎಲ್ಲಾರನ್ನೂ ಎಸೆಗಳೇ ಹಾಕ್ಬಿಟ್ಟಾರೆ ಇಲ್ಲಿ ಕಂದಾಯ ಸಚಿವರಿಗೇನು ಸ್ವಲ್ಪ ಇದಿಲ್ಲ ಏನ್ರಿ ಅಂತ ಹೇಳ್ಬಿಟ್ಟು ದಲಿತರಿಗೆ ಧೋರಣೆ ಮಾಡ್ತಾ ಇದ್ದಾರೆ ಆ ಮನುಷ್ಯ ಅದು ಬಿಡ್ಬೇಕು ಆಗ ನನ್ನ ಬಂದ್ಬಿಟ್ಟು ಯಾವಾಗ ಒಂದು ಕೆಲಸ ಮಾಡ್ಬೇಕಾದ್ರು ಒಂದು ಪೋಡಿ ಮಾಡ್ಬೇಕಾದ್ರೆ ನಲ್ವತ್ತಿಂದ ಐವತ್ತು ಲಕ್ಷಗಳು ವಸೂಲಿ ಮಾಡ್ತಾನಂತೆ ಆ ಮನುಷ್ಯ ಅದು ಆಗಬಾರ್ದು ಆಮೇಲೆ ಅದನ್ನ ಇಮಿಡಿಯೇಟ್ಲಿ ಇಲ್ಲಿಂದ ಅಮೃತಗೊಳಿಸಿ ಬೇರೆ ಕಡೆ ವ್ಯವಸ್ಥಿತ ಮಾಡ್ಬೇಕು ಅನಂತರ ಬಂದ್ಬಿಟ್ಟು ನಾವು ದಲಿತಗಳೇನಾದ್ರೂ ಅಲ್ಲಿ ಕೆಲಸ ಮಾಡಕ್ ಹೋಗಬೇಕಾದ್ರೆ ನಾವು ಮಾಹಿತಿಗಳೇನ ಹಾಕಿದ್ರೆ ಯಾಕ್ರಿ ಕೊಡ್ಬೇಕಂತ ಹೇಳಿ ನಮ್ಗೆ ದೌರ್ ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾನೆ ಆ ಮನುಷ್ಯ ಅದನ್ನ ಇಮಿಡಿಯೇಟ್ಲಿ ಅದನ್ನ ನಾವು ಖಂಡಿಸ್ತೀವಿ ಅದೇ ರೀತಿಯಲ್ಲಿ ಇನ್ನೂ ಹಲವಾರು ಸಮಸ್ಯೆಗಳಿದೆ ಅದು ವಿಚಾರದಲ್ಲಿ ಇನ್ನೂ ನಮ್ಮ ಸಂಘಟನೆ ಕಾರ್ಯಕರ್ತರು ಎಲ್ಲ ಬರ್ತಾರೆ ಮೇಲೆ ನಾನು ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇದ್ದೀನಿ ಈಗ ನಮ್ಮ ಜೊತೆಯಲ್ಲಿ ನಮ್ಮ ಮಾಂಜನಪ್ಪನವರು ಬಂದವ್ರೆ ಅಟ್ರಾಸಿಟಿ ಕಮಿಟಿ ಮೆಂಬರು ಮತ್ತೆ ಎಸ್ ಆರ್ ನಾಯಕ್ ಸರ್ ಇದ್ದಾರೆ ಅವರು ಬಂದ ಕೆ ಸಿ ಪ್ರಸಾದ್ ಬಂದರೆ ಬಂದ್ರೆ ಇನ್ನೂ ಹಲವಾರು ಹೆಣ್ಮಕ್ಳೆಲ್ಲ ಬಂದಿದ್ದಾರೆ ಬಹಳ ವ್ಯವಸ್ಥಿತವಾಗಿ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಈಗೇನು ಅರ್ಜೆಂಟ್ ಆಗಿರೋದ್ರಿಂದ ಮಾಧ್ಯಮದವ್ರಿಗೆ ಒಂದು ಭೇಟಿ ಕೊಡಕ್ ನಾನು ವ್ಯವಸ್ಥಿತವಾಗಿ ಇದ್ ಮಾಡ್ತಾ ಇದ್ದೀನಿ ಈ ನಮ್ಮ ವಿಚಾರದಲ್ಲಿ ಬಹಳ ನಮ್ಗೆ ದಲಿತರಿಗೆ ಅನನುಕೂಲ ಆಗ್ತಾ ಇದೆ ಎಲ್ಲಾ ರೀತಿಯಲ್ಲಿ ವ್ಯವಸ್ಥಿತ ಆಗ್ಬೇಕು ಅದೇ ರೀತಿಯಲ್ಲಿ ಕಂದಾಯ ಇಲಾಖೆ ಪೊಲೀಸ್ ಇಲಾಖೆ ಆನಂತರ ನಮ್ಮ ಲೋಕೋಪಯೋಗಿ ಇಲಾಖೆ ಆಮೇಲೆ ಪಂಚಾಯತ್ ರಾಜ್ ಇಲಾಖೆ ಇನ್ನೂ ಹಲವಾರು ಸಾರಿಗೆ ಇಲಾಖೆಗಳಿಂದ ಬಹಳ ಅನನುಕೂಲ ಆಗ್ತಾ ಇದೆ ನಮ್ಗೆ ಈ ಇಲಾಖೆ ಇದರಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್ಕಾರ ಇದು ಏನ್ ಸರ್ಕಾರ ಅಂತ ಗೊತ್ತಿಲ್ಲ ಬಿದ್ದೋಗಿದೆ ಅಂತ ಗೊತ್ತಿಲ್ಲ ಈಗೊಂದು ಈ ಭ್ರಷ್ಟಾಚಾರ ಮುಳುಗ್ತಾ ಇದೆ ಈಗ ಪೊಲೀಸ್ ಅಧಿಕಾರಿಗಳೇ ನೋಡ್ಬೇಕು ಗೃಹ ಇಲಾಖೆಯಲ್ಲಿ ಪೊಲೀಸರು ಹೇಳ್ಕೊಟ್ಬಿಟ್ಟು ರೋಲ್ ಕಾಲ್ ಮಾಡಿಸೋದು ಗಲಾಟೆಗಳು ಮಾಡಿಸೋದು ಆಮೇಲೆ ಅವರೇ ಕಲ್ತಾಣಗಳು ಮಾಡಿಸೋದು ಅದೇ ಮಾಡ್ತಾ ಇದ್ದಾರೆ ನಮ್ಗೆ ಪೊಲೀಸ್ ಇಲಾಖೆ ಇದೆಯಾ ಸತೋಗಿದೆ ಅಂತ ನಮ್ಗೊಂದು ಅರ್ಥ ಇದೆಲ್ಲ ಈ ಒಂದು ವಿಚಾರದಲ್ಲಿ ಬಾಗ್ಲೂರ್ ಪೊಲಿಟೇಷನ್ ಲಿಮಿಟೇನ್ ತಗೊಂಡ್ರೆ ಇಡೀ ದಲಿತರ ಮೇಲೆ ದೌರ್ಜನ್ಯ ಮಾಡೋದು ಆಮೇಲೆ ನವೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಸಂವಿಧಾನ ದಿನಾಚರಣೆ ಮಾಡ್ಬೇಕಾದ್ರೆ ಅದನ್ನ ಕಂಡಿಸೋರೆ ದಲಿತರಿಗೆ ಬಹಿಷ್ಕಾರ ಹಾಕಿದ್ದಾರೆ ಬಿ ಕೆ ಮಂಜುಣ್ಣರು ಬಹಿಷ್ಕಾರ ಹಾಕಿದ್ದಾರೆ ಅದನ್ನ ನಾವು ಈ ಬರೋ ತಿಂಗಳು ನಾವು ಇಪ್ಪತ್ತಾರನೇ ತಾರೀಕು ನಾವು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಒಳ್ಳೆ ಹೋರಾಟ ಮಾಡ್ತೀವಿ ನಮ್ಮ ಯಾವುದೇ ವಿಚಾರದಲ್ಲಿ ಸಂವಿಧಾನ ದಿನಾಚರಣೆಯನ್ನ ನಿಲ್ಲಿಸೋದಿಲ್ಲ ನಾವು ಯಾಕಂದ್ರೆ ನಾವು ನಮ್ಮ ಎಲ್ಲ ವಿಚಾರದಲ್ಲಿ ಎಲ್ಲರಿಗೂ ಹೇಳಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಒಂದು ಸಭೆ ಮಾಡಿ ತೀರ್ಮಾನ ತಗೊಂಡು ಮುಂದಿನ ದಿನಗಳಲ್ಲಿ ಅಂತ ನನ್ನ ಮಾತುಗೆ ಇರೋ ಹೇಳ್ತಾ ಇದ್ದೀನಿ ಜೈ ಭೀಮ್ ಜೈಬಾರ್ ಜೈ ಅಂಬೇಡ್ಕರ್ ಚಿಕ್ಕಪಟ್ಟೆ ಇದೆ ಮೊನ್ನೆ ಚಿನ್ನಿಯನ್ನ ಹಿಡ್ಕೊಂಡು ಹೊಡ್ದಿಸಾಕ್ ಅವ್ರೆ ಅಟ್ರಾಸ್ ಗೇಟ್ ಕೇಸ್ ಆಗಿದೆ ವೈಟ್ ಬಿಲ್ಡ್ ಅಲ್ಲಿ ಇದುವರೆಗೂ ಅವ್ನು ಬಂದು ಬಂದ್ಸಿಲ್ಲ ಆಮೇಲೆ ಅವ್ರ ವಿರುದ್ಧವಾಗಿ ಒಂದು ಇನ್ನೊಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರ ಮೇಲೆ ಎಫ್ಐಆರ್ ಮಾಡಿದ್ರೆ ಅದು ಖಂಡನೆ ಆಗುತ್ತೆ ಅಲ್ಲಿ ಎ ಸಿ ಬಿ ಮತ್ತೆ ಡಿ ಸಿ ಬಿ ಸಸ್ಪೆಂಡ್ ಮಾಡ್ಬೇಕು ಸಸ್ಪೆಂಡ್ ಆಗೋವರೆಗೂ ನಮ್ ದಲಿತರ ನ್ಯಾಯ ಸಿಗಲ್ಲ ಆ ಒಂದು ವಿಚಾರದಲ್ಲಿ ನಮ್ಮ ಎಸ್ ಆರ್ ನಾಯಕ್ ಅವ್ರು ಮಾತಾಡ್ತಾರೆ ಆ ವಿಚಾರದಲ್ಲಿ ನಾನೇನು ನಮ್ಮ ನಮ್ಮ ಅವರ ನೇತೃತ್ವದಲ್ಲಿ ಜೆ ಬಿ ಎಂ ಅಕೀಲ ಕನ್ನಡ ಇಲಾಖೆ ವೇದಿಕೆ ಮತ್ತೆಲ್ಲಾ ಸಂಘಟನೆಗಳು ಒಕ್ಕೂಟ ಇವತ್ತು ಒಂದು ನಿರ್ಧಾರ ಮಾಡ್ತಾ ಇದೀವಿ ಈ ಫೋಟೋ ಟಿ ಸಂಜಯ್ ಕುಮಾರ್ ಸಹಾಯ ಭೂ ದಾಖಲೆ ಸಹಾಯಕ ನಿರ್ದೇಶಕನ ಇವನ್ ಆಸ್ತಿ ಪಾಸ್ತಿ ಮೊದ್ಲು ತನಿಖೆ ಆಗ್ಬೇಕು ಇವ್ನಗಿರ್ಗ ರಾಜಕೀಯದಲ್ಲಿ ಏನಂತ ಮೊದಲು ಗೊತ್ತಾಗ್ಬೇಕು ಇತರ ದಲಿತರನ್ನ ಯಾಕಂದ ಮಾತಾಡ್ಸೋದು ದಾಖಲೆ ಕೆಲ ಕೊಡದೇ ಇರೋದು ಆಮ್ ಯಾರವನ್ ಬೇರೆ ಮಿನಿಸ್ಟರ್ ಯಾವನ್ ಮಿನಿಸ್ಟರ್ ಅಂತ ಮಿನಿಸ್ಟರ್ ಸಚಿವರನ್ನ ಯಾಕಂತ ಮಾತಾಡೋದು ಯಾವನ್ರಿ ಬೈರೇಗೌಡ ಅಂತ ಏಕಂತ ಮಾತಾಡದು ಇನ್ನು ಇತರ ಸಚಿವರನ್ನ ಯಾಕಂತ ಮಾತಾಡೋದು ದುರಂಕಾರಿತ ಇತರ ಬಗ್ಗೆ ಒಂದು ತನಿಖೆ ಆಗ್ಬೇಕು ಕೂಡ್ಲೇ ನಾವು ವರ್ಗಾವಣೆ ಮಾಡಬೇಕು ಒಂದ್ ವೇಳೆ ವರ್ಗಾವಣೆ ಸರ್ಕಾರ ಮಾಡದೆ ನಮ್ಮ ಪಕ್ಷದಲ್ಲಿ ಇದು ಒಂದು ಸಾಂಕೇತಿಕ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ನಾವು ಕೈಗೊಳ್ತೀವಿ ಸುಮಾರು ಇದೇ ಫಿಡಂ ಬರ್ಗಲ್ಲಿ ಒಂದ್ ಇಪ್ಪತ್ತೈದು ಸಾವಿರ ಸೇರಿಕೊಂಡು ಉಗ್ರವಾದಂತಹ ಹೋರಾಟ ನಾವು ಹಮ್ಮಿಕೊಳ್ತಾ ಇದೀವಿ ಹಾಗೆ ಇವತ್ತೇನಿದೆ ದಲಿತರ ಮೇಲೆ ನಮ್ಮ ಚಿಹ್ನೆಯವರ ಬಗ್ಗೆ ಒಂದು ಹುಡಿ ಚಿನ್ನಿಯವರು ಅಪ್ಪತಿಮ್ಮ ಸಮಾಜ ಸೇವಕರು ಎಲ್ಲ ಮಾಧ್ಯಮದ ಭೇಟಿ ಮಾಡಬಹುದು ಅವ್ರ ಅಪ್ಪತಿಮ್ಮ ಸಮಾಜ ಸೇವಕರು ದಲಿತರನ್ನ ಒಂದು ಏಕೈಕ ಕಾರಣಕ್ಕೆ ಅವ್ರ ಮೇಲೆ ಕೇಸ್ ಅವ್ರು ಕೊಟ್ಟಂತ ಕಂಪ್ಲೇಂಟ್ ನಾ ತಗೊಂಡಿದ್ದಾರೆ ಲೇಟ್ ಮಾಡಿ ನಾವು ಒತ್ತಡ ಮಾಡಿದಾಗ ಕೇಸ್ ಹಾಕಿದ್ದಾರೆ ಇದೆ ಕೌಂಟರ್ ಕೇಸ್ ಹಾಕಂತ ಪ್ರಮಾಣ ಇರಲ್ಲ ಅದೊಳಗೆ ಅದ್ರ ಬಗ್ಗೆ ತನಿಖೆ ಆಗ್ಬೇಕು ಆಮೇಲೆ ಪೊಲೀಸ್ ಅವ್ರಿಗೆ ಧೋರಣೆ ಬಿಡಬೇಕು ಏನಾದ್ರು ಎಷ್ಟು ಹೆಚ್ಚು ಕೇಸ್ ಕೊಡ್ತಾ ಜನ ನಮ್ಮ ಪಾರ್ಟಿ ಅವರಿಗೆ ಒಂದು ಕೇಸ್ ಕೊಡ್ರಿ ಕೌಂಟರ್ ಕೇಸ್ ಕೊಡ್ರಿ ಅನ್ನೋ ಒಂದು ಧೋರಣೆ ಇರ್ತದೆ ಇದು ಪೊಲೀಸವರ ಬಗ್ಗೆ ನಾವೇನು ಹೆಚ್ಚಿ ಹೇಳಂಗಿಲ್ಲ ದಿನ ಬೆಳಗ್ಗೆ ಮಾಧ್ಯಮದಲ್ಲಿ ದಿನ ದಿನಪತ್ರ ಪೇಜ್ ತೆಗೆದ್ರೆ ಯಾವ್ದೇ ರೈತರ ಪರ ಹೋರಾಟ ಇರಲ್ಲ ಯಾವ್ದೇ ಒಂದು ಸಮಸ್ಯೆ ಹೋರಾಟ ಇರಲ್ಲ ಯಾವ್ದೇ ಸೈತರ ಬಗ್ಗೆ ಎಲ್ಲ ಪೊಲೀಸವರ ಬಗ್ಗೆ ಪೊಲೀಸ್ ಘನ ಅವರ ಮಾಡೋ ಸೌರ ಸಾಹಸದ ಬಗ್ಗೆನೇ ಇರ್ತದೆ ಆ ಪೊಲೀಸ್ ಕಮಿಷನರ್ ಆಫೀಸಲ್ಲಿ ಕಳ್ತನ ಮಾಡ್ತಾರೆ ಅಂದ್ರೆ ಇನ್ನು ಅವ್ರು ನಮ್ಗೆ ರಕ್ಷಣೆ ಕೊಡ್ತಾರೆ ಅವ್ರಿಗೆ ಅವರೇ ರಕ್ಷಣೆ ಕೊಡೋಕೆ ಆಗಲ್ಲ ಇದ್ರ ಬಗ್ಗೆ ಉಗ್ರವರ್ ಕ್ರಮ ತಗೋಬೇಕು ಮತ್ತೆ ಈ ರೀತಿ ಏನಾದ್ರು ಉದಾಸೀನ ಮಾಡೋದೇ ಆದ್ರೆ ಈ ಸರ್ಕಾರಕ್ಕೆ ನೇರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಇದು ದಲಿತರ ಕೂಗು ಈ ದಲಿತರ ಕೂಗು ಅಷ್ಟು ಸಮಂಜಸ ಅಲ್ಲ ಅಂತ ನೀವು ಯಾವ ಟೈಮ್ ಅಲ್ಲಿ ಸ್ಫೋಟಕ ಆಗುತ್ತೆ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಈ ಮೂಲಕ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಮಾನ್ಯ ಗೃಹ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಹಾಗೆ ಸರ್ಕಾರ ಉನ್ನತ ಅಧಿಕಾರಿಗಳ ಕ್ರಮ ತಗೊಳ್ಬೇಕು ಯಾವ್ಯಾವ ಇಲಾಖೆಯಲ್ಲಿ ಮೂವತ್ ಮೂರಕ್ಕೆ ಎಲ್ಲ ದಲಿತ ಆ ದರ್ಪ ಏನಾದ್ರು ಕೇಳಕ್ಕಾರೆ ಆಮೇಲೆ ಯಾರು ನೀವು ಅಂತ ಕೇಳೋದು ಅವ್ರಿಗೆ ಮಾಹಿತಿ ಬಿಡಿರಲ್ಲ ಯಾರು ಅಟ್ರಾಸಿಟಿ ಕಮಿಟಿ ಆದ್ರೆ ನೀವೇನ್ ಕಮಿಟಿ ಅಂದ್ರೆ ಏನ್ರಿ ಅಟ್ರಾಸಿಟಿ ಕಮಿಟಿ ಅಂದ್ರೆ ಏನ್ರಿ ಅದೇಲ್ಲ ಅವ್ರಿಗೆ ಎಷ್ಟೋ ಜನ ಮಾಹಿತಿ ಇಲ್ಲ ಇದನ್ನ ನಮ್ಮ ಅಧಿಕಾರಿಗಳು ಅವ್ರಿಗೆ ಕಿವಿ ಹಿಂಡಿ ಅಟ್ರಾಸಿಟಿ ಕಮಿಟಿ ಏನು ಯಾಕೋಸ್ಕರ ಜಾ ನೇಮಕ ಮಾಡಿದೀವಿ ಅವ್ರ ಕರ್ತವ್ಯ ಕೇಳ್ಕೋಬೇಕಾಗ್ತದೆ ಇಂಥ ಅನಾಲಾಯಕ ಅವಿದ್ಯಾವಂತ ಇವತ್ತು ಅಧಿಕಾರಿಗಳು ಇವತ್ತು ಇಲ್ಲಿ ಸರ್ಕಾರದಿಂದ ಹೇಳಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ ಅದರಿಂದ ಈ ಒಂದು ಇವತ್ತೇನು ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇದು ಮುಂದೆ ಉಗ್ರ ಉಗ್ರರೂಪವಾದಂತಹ ಹೋರಾಟನ ಮಾಡ್ಲಿಕ್ಕೆ ನಾವು ಸರ್ಕಾರನ ಮನವಿ ಮಾಡ್ಕೊಳ್ತಾ ಇದ್ದೀವಿ ಅದಕ್ಕೆ ಆಸ್ವಾದ ಕೊಡಲ್ಲ ಅಂತೇಳಿ ನಾವು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ ಅಹಿಂದ ಹಕ್ಕು ಹೋರಾಟ ವೇದಿಕೆಯಿಂದ ರಾಜ್ಯಾಧ್ಯಕ್ಷ ಅಂಜನಪ್ಪ ಹಾಗೂ ನಮ್ಮ ಜಿಲ್ಲಾ ಬಂಧುಗಳೇ ಇವತ್ತ ಮಾನವ ಹಕ್ಕುಗಳ ದಿನಾಚರಣೆ ಒಂದ್ ಕಡೆ ಆದ್ರೆ ನಮ್ಮ ಹಕ್ಕುಗಳ ಹೋರಾಟ ಒಂದ್ ಕಡೆ ನಡೀತಾ ಇದೆ ಸರ್ಕಾರಗಳು ಭ್ರಷ್ಟ ಅಧಿಕಾರಿಗಳಿಂದ ದಲಿತರ ಒಂದು ಜೀವನನೇ ಹಾಳು ಮಾಡ್ತಾ ಇದ್ದಾರೆ ನೋಡಿ ಒಂದ್ ಕಡೆಗೆ ದಲಿತರ ಮೇಲೆ ದಬ್ಬಾಳಿಕೆ ಆದ್ರೂ ಸಹ ದಬ್ಬಾಳಿಕೆ ಮಾಡಿರ್ತಕ್ಕಂತ ಭೂಗೋಳರ ರೆಡ್ಡಿ ಮತ್ತು ಅವರ ಫ್ಯಾಮಿಲಿಯನ್ನ ಒಬ್ಬ ಹೋರಾಟಗಾರ ನಿಷ್ಠಾವಂತ ಹೋರಾಟಗಾರ ಆಗಿರ್ತಕ್ಕಂಥ ಹೂಡಿ ಚಿಣ್ಣಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ ಅವರು ಬಡವರ ಪರವಾಗಿ ಮತ್ತು ಬೀದಿಗಳ ವ್ಯಾಪಾರಿಗಳ ಪರವಾಗಿ ಅವರು ಹೋರಾಟ ಮಾಡಕ್ ಹೋದ್ರೆ ಅವ್ರ ಮೇಲೆ ಮಾರಾಂತಿಕವಾಗಿ ಹಲ್ಲೆ ಮಾಡ್ತಾರಂದ್ರೆ ಅಂದ್ರೆ ಇವತ್ತಿಗೂ ಒಂದು ವಾರ ಕಳೆದಿದೆ ಅವ್ರನ್ನ ಅರೆಸ್ಟ್ ಮಾಡೋದಾಗ್ಲಿ ಅವ್ರನ್ನ ಬಂಧಿಸಲಾಗ್ಲಿ ಪೊಲೀಸ್ ಇಲಾಖೆಯವರು ಮಾಡ್ತಾ ಇಲ್ಲ ಅದಲ್ದೇನೆ ಇವರ ಕುತಂತ್ರದಿಂದ ಅವರ ಮೇಲೇನೆ ಇನ್ನೊಂದು ಕಂಪ್ಲೇಂಟ್ ಮಾಡ್ತಾರೆ ಅವ್ರ ಅವ್ರ ವಿರುದ್ಧವಾಗಿ ಅಂದ್ರೆ ಇಲ್ಲಿ ನಿರ್ತಕ್ಕಂತ ಅಧಿಕಾರಿಗಳು ಯಾರ ಪರ ಭೂಗಳರ ಪರನೋ ಅಥವಾ ಸಮಾಜದ ಪರನೋ ಒಂದು ತೀರ್ಮಾನ ಆಗ್ಲೇಬೇಕು ಯಾಕಂತಂದ್ರೆ ಇಲ್ಲದಿದ್ರೆ ಹೋರಾಟವನ್ನ ಹತ್ತಿಕ್ಲಿಕ್ಕೆ ಮಾಡ್ತಕ್ಕಂತ ಒಂದು ಷಡ್ಯಂತ್ರ ಆಗಿದೆ ಸರ್ಕಾರಗಳು ಇವತ್ತಿಗೆ ಏನಾಗಿದೆ ಹೋರಾಟವನ್ನ ಹತ್ತಿಕ್ತಾ ಇದೆ ಒಂದು ಕಡೆ ಹೋರಾಟಗಾರರ ಮೇಲೆ ಸುಖ ಸುಮ್ನೆ ಕೇಸ್ಗಳಾಗ್ತಾ ಇದೆ ಒಂದು ಕಡೆಗೆ ಭ್ರಷ್ಟಾಚಾರ ತಾಣವಾಗ್ತಾ ಇದೆ ನಾವೇನ್ ಮಾಡ್ಬೇಕು ದಲಿತರು ಹಾಗಾದ್ರೆ ಇದ್ರ ಬಗ್ಗೆ ಹೋರಾಟ ಮಾಡಲಿಕ್ಕೆ ನಮ್ಮ ಮುನರಾಜ್ ಅಣ್ಣವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ ಈ ಧರಣಿಯನ್ನ ಸಕ್ಸಸ್ ಆಗುತ್ತೆ ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡಲೇ ಬಂಧಿಸಬೇಕಂದು ನಾವು ಈ ಕೂಡಲೇ ನಾವು ಇಲ್ಲಿ ಆಗ್ರಹ ಮಾಡ್ತಾ ಇದೀವಿ ಜೈ ಬಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಜ್ಯಾಧ್ಯಕ್ಷರಾದಂತಹ ಬಿ ಆರ್ ಮುನರಾಜ ನೇತೃತ್ವದಲ್ಲಿ ಎಲ್ಲಾ ದಲಿತಪರ ಸಂಘಟನೆಗಳು ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ ಆ ವಿಷಯ ಏನಂತ ಹೇಳಿದ್ರೆ ಏನು ಸರ್ಕಾರದ ಇಲಾಖೆಗಳಲ್ಲಿ ಕಂದಾಯ ಇಲಾಖೆ ಸಾರಿಗೆ ಇಲಾಖೆ ಪೊಲೀಸ್ ಇಲಾಖೆ ಹಲವಾರು ಇಲಾಖೆಗಳಲ್ಲಿ ಏನು ದೌರ್ಜನ್ಯಗಳು ನಡೀತಾ ಇದೆ ದಲಿತರ ವಿರುದ್ಧವಾಗಿ ಆ ದಲಿತರ ವಿರುದ್ಧವಾದ ಹೋರಾಟಗಳ ಫಲವಾಗಿ ನಾವು ಇವಾಗ ಅವ್ರನ್ನ ಏನು ಅಧಿಕಾರಿಗಳು ಏನಿದ್ದಾರೆ ಸರಣೀಯ ಅಧಿಕಾರಿಗಳನ್ನ ಅವ್ರನ್ನ ಅಮಾನತಗೊಳಿಸಬೇಕು ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಒಂದು ಪ್ರತಿಭಟನೆಯನ್ನ ಬೃಹತ್ ಪ್ರತಿಭಟನೆಯನ್ನ ಫ್ರೀಡಂ ಪಾರ್ಕ್ ನಲ್ಲಿ ನೆರವೇರಿಸ್ತಾ ಇದ್ದೀರಿ ಕೆಲವು ಇಲಾಖೆಗಳಲ್ಲಿ ಫಾರ್ ಎಕ್ಸಾಂಪಲ್ ಬೀದರಳ್ಳಿ ಹೋಗ್ಲಿ ನಿಂಬೇಕಾಬೇರೆ ಗ್ರಾಮ ಸರ್ವೆ ನಂಬರ್ ಐವತ್ತೆರಡರಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳು ಮೂವತ್ತೆಂಟರಲ್ಲಿ ದಲಿತರಿಗೆ ಎರಡೆರಡು ಎಕರೆ ದರ್ಖಾಸ್ತ ಜಮೀನ ಗ್ರಾಂಟ್ ಮಾಡ್ತಾರೆ ಆ ಜಮೀನುಗಳಲ್ಲಿ ಬಲಾಡ್ರು ಸವರ್ಣಿಯರು ಆ ಜಮೀನುಗಳಲ್ಲಿ ಪೊಸಿಷನ್ ಅಲ್ಲಿ ಕುತ್ಕೊಂಡು ಏನು ಗ್ರಾಂಟ್ ಆಗಿದೆ ದಲಿತರಿಗೆ ಅವರಿಗೆ ಜಮೀನು ಸಿಗದೆ ಇರೋ ತರ ಭೂ ದಾಖಲೆಗಳನ್ನು ತಿದ್ದಿ ದಲಿತರಿಗೆ ಒಂದು ರೀತಿ ಅನ್ಯಾಯ ಸಿಗ್ತಾ ಇದ್ದಾರೆ ಏನು ಸರ್ಕಾರದವರು ಅವ್ರ ಜೊತೆ ಕೈ ಕೈ ಜೋಡಿಸಿದ್ದಾರೆ ಗೊತ್ತಿಲ್ಲ ಅದೇ ರೀತಿ ಮೊನ್ನೆ ಒಂದು ಮಾದೇಪುರ ವಿಧಾನಸಭಾ ಕ್ಷೇತ್ರದ ಒಂದು ವೈಟ್ ವೈಟ್ಫೀಲ್ಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಗೂಡಿ ರಾಮಚಂದ್ರನ್ ಅವ್ರ ಮೇಲೆ ದೌರ್ಜನ್ಯ ಆಗಿದೆ ಅವರು ಅಟ್ರಾಸಿಟಿ ಕೇಸ್ ಕೊಟ್ಟಿದ್ದಾರೆ ಅವರು ಮಾರಾಣಿಗ ಅಲ್ಲೇ ಮಾಡಿದ್ದಾರೆ ಯಾರು ರೆಡ್ಡಿ ಜನಾಂಗದವರು ಅವ್ರ ವಿರುದ್ಧ ಎಫೈರ್ ಆಗಿದ್ರು ಸಹ ಅವ್ರನ್ನ ಇದುವರೆಗೂ ಬಂದಿಲ್ಲ ನಾವು ವಿಧಾನಸೌಧದ ಮುಂದೆ ಮೊನ್ನೆ ನಮ್ಮ ಮುನ್ರಾಜ್ ಅವರ ನೇತೃತ್ವದಲ್ಲಿ ಸಿಎಂಗೂನು ಸಹ ಮನವಿಯನ್ನು ಕೊಟ್ಟಿದ್ದೀರಿ ನಮ್ಮ ಇಪ್ಪತ್ತಾರನೇ ತಾರೀಕು ಏನು ಹತ್ತನೇ ತಾರೀಕು ಆರನೇ ತಾರೀಕು ಬರೀ ದಿನ ಇತ್ತು ಅಂಬೇಡ್ಕರ್ ಆ ದಿನದಲ್ಲೇ ಅಲ್ಲಿ ಮನವಿ ಕೊಟ್ರಿ ಯಾರಿಗೆ ಸಿಎಂ ಅವರಿಗೆ ಈ ತರ ಈ ದೌರ್ಜನ್ಯ ಆಗಿದೆ ನೀವು ಅವ್ರನ್ನ ಕೂಡಲೇ ಬಂದ್ಸೋದಕ್ಕೆ ಪೊಲೀಸ್ ಇಲಾಖೆಗೆ ನೀವು ಮಾರ್ಗದರ್ಶನ ಕೊಡಬೇಕು ಹೇಳಿ ಆದ್ರೂ ಸಹ ಇದುವರೆಗುನು ಅವ್ರನ್ನ ಬಂದ್ಸಿಲ್ಲ ಅವ್ರಿಗೆ ಹಾಕೋದು ಅವ್ರಿಗೆ ಬೇರೆ ಕಡೆಯಿಂದ ಫೋನ್ಗಳು ಮಾಡ್ಸೋದು ಕೇಸ್ ತಗೋ ಅಂತ ಹೇಳೋದು ಈ ರೀತಿ ಎಲ್ಲ ಕೆಲಸಗಳು ಮಾಡ್ತಾ ಇದಾರೆ ಅದೇ ರೀತಿ ಎಲ್ಲಾ ಎಲ್ಲಾ ಇಲಾಖೆಗಳಲ್ಲಿ ಏನ್ ದೌರ್ಜನ್ಯಗಳು ನಡೀತಾ ಇದೆ ಆ ದೌರ್ಜನ್ಯಗಳನ್ನ ಖಂಡಿಸ್ಬೇಕು ಏನ್ ಮೇಲಾಧಿಕಾರಿಗಳು ಏನು ಅನ್ಯಾಯಗಳನ್ನು ಎಸಗ್ತಾ ಇದಾರೆ ಸರ್ಕಾರ ಅದನ್ನ ಗಮನದಲ್ಲಿ ಇಟ್ಕೊಂಡು ಅವ್ರಿಗೆ ಸೂಕ್ತವಾದ ನಿರ್ದೇಶನಗಳನ್ನ ಕೊಟ್ಟು ದಲಿತರಿಗೆ ಪರವಾಗಿ ಕೆಲಸ ಮಾಡೋದಕ್ಕೆ ನಿರ್ದೇಶನ ಕೊಡ್ಬೇಕು ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ನನ್ನ ಹೆಸರು ಪ್ರಸಾದ್ ಹೇಳಿ ಜೆ ಬಿ ಮಕ್ಕಳ ಭಾರತ ದಲಿತ ಕ್ರಿಯಾ ಸಮಿತಿ ರಾಜ್ಯ ಘಟಕದ ಕಾನೂನು ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿದೆ